ಇವತ್ತೊಂದು ನಾವು ತರಕಾರಿ ರವೆ ಹಾಕಿ ಒಂದು ಮಸಾಲ ಬಾತ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಈಗ ರವೆ ಬೇಕಾಗತ್ತೆ, 1 ಕಪ್ ರವೆ, ಬನ್ಸಿ ರವೆ, ಬೆಂಗಳೂರು ರವೆ ಅಥವಾ ಯಾವ್ದಾದ್ರು ಹಾಕ್ಕೋಬೋದು. ನಾನು 1 ಕಪ್ ತರಕಾರಿ ತೊಗೊಂಡಿದ್ದೀನಿ, ಈರುಳ್ಳಿ 2, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನಂತರ ಪುದೀನ ಒಂದು ಸ್ವಲ್ಪ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ನಂತರ ಟೊಮೊಟೊ ತೊಗೊಂಡಿದ್ದೀನಿ. ಈಗ ನಾವು ಹೆಂಗೆ ಮಾಡೋದು ಅಂತ ನೋಡೋಣ. ಬಾಣಲಿಗೆಲ್ಲ ಒಂದು ಬಾಣಲಿಗೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ನಾವು ರವೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಕ್ಲೀನಾಗಿ. ಸಣ್ಣ ಉರಿನಲ್ಲಿಟ್ಟು ರವೆನ ಫ್ರೈ ಮಾಡ್ಕೊಳ್ಳೋಣ. ರವೆ ಎಲ್ಲ ಫ್ರೈ ಆದಮೇಲೆ ನಾವು ಇದನ್ನು ಒಂದು ಬೇರೆ ತಟ್ಟೆಗೆ ವರ್ಗಾಯಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಫ್ರೈ ಆಗಿದೆ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡೋಣ, ಒಂಚೂರು ಆಗಬೇಕು. ಕೈ ಆಡಿಸ್ತಾ ಇರೋಣ, ಸಣ್ಣ ಉರಿನಲ್ಲಿ ಕೈ ಆಡಿಸ್ತಾ ಇರೋಣ. ಆಗೋ ತನಕ ಕೈ ಆಡಿಸ್ತಾ ಇದ್ದು ನಂತರ ಇದನ್ನು ಬೇರೆ ತಟ್ಟೆಗೆ ಎತ್ತಿಟ್ಕೊಂಬಿಟ್ಟು ನಂತರ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂಚೂರು ಹಂಗೆ ಫ್ರೈ ಆಗಲಿ, ಈ ಥರ ಫ್ರೈ ಆಗಬೇಕು ಚೆನ್ನಾಗಿ. ಈಗ ಒಂದು ಪಾತ್ರೆ ನೀರು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ರವೆ ನೋಡ್ಕೊಂಡು ನಾವು ಆ ಮೆಜರ್ಮೆಂಟ್ ಮಾಡ್ಕೊಂಡು ಹಾಕೋಬೇಕಾಗತ್ತೆ. ಈಗ ಎಣ್ಣೆ ಕಾದ ನಂತರ ನಾವು ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ ನಂತರ ಚೆನ್ನಾಗಿ ಸಿಡಿದ ಮೇಲೆ ನಾವು ಕರ್ಬೇವಿನ ಸೊಪ್ಪು ಹಾಕೋಣ. ಚೆನ್ನಾಗಿ ಸಾಸಿವೆ ಇದಾಗಿದೆ, ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ನಾವು ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ. ಹೆಚ್ಚಿಟ್ಕೊಂಡಿರ್ತೀವಲ್ಲ 2 ಈರುಳ್ಳಿನ ಚೆನ್ನಾಗಿ ಬಾಡಿಸೋಣ. ಈಗ ಚೆನ್ನಾಗಿ ಫ್ರೈ ಮಾಡಿ ಕೆಂಪಗಾಗೋವರೆಗೂ, ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ನಾವು ಒಂದು ಸ್ವಲ್ಪ ಈ ಮಿಕ್ಸಿ ಜಾರ್ ತೊಗೊಂಡು ಫ್ರೈ ಆಗೋ ಅಷ್ಟೊತ್ತಿಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಪುದೀನ ಇವೆಲ್ಲ ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಸೋಂಪು ಕಾಳು ಎಲ್ಲ ಸೇರಿಸ್ಕೊಂಡು ನೀರು ಹಾಕಿ ಒಂಚೂರು ಮಿಕ್ಸಿ ಮಾಡ್ಕೊಂಡು ಬಂದುಬಿಡೋಣ.
ಈ ಥರ ಮಿಕ್ಸಿ ಮಾಡಿಕೊಂಡು ಬಂದಮೇಲೆ ನಾವು ಮತ್ತೆ ವಾಪಸ್ ಬರೋಣ. ಇದಕ್ಕೆ ಎಣ್ಣೆ ಎಲ್ಲ ಇಟ್ಟು ಈರುಳ್ಳಿ ಎಲ್ಲ ಫ್ರೈ ಆಗ್ತಿದೆಯಲ್ಲ, ಅಲ್ಲಿಗೆ ಬಂದು ಈಗ ಮತ್ತೆ ನಾವು ಇದಕ್ಕೆ ತರಕಾರಿ ಎಲ್ಲ ಹಾಕ್ಕೊಂಡು ಬರೋಣ. ಈಗ ಒಂದು ಕಪ್ ತರಕಾರಿ ಇಟ್ಕೊಂಡಿರ್ತೀವಲ್ಲ, ಆ ತರಕಾರಿ ಹಾಕಿ ಚೆನ್ನಾಗಿ ಬಾಡಿಸೋಣ. ಚೆನ್ನಾಗಿ ಬಾಡಿಸಿ ಇದಕ್ಕೆ ನಾವೀಗ ಉಪ್ಪು ಸೇರಿಸ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಉಪ್ಪು ಹಾಕಿದ ನಂತರ ಮತ್ತೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಬಾಡಿಸ್ಕೊಳ್ಳೋಣ. ಈಗ ಒಂಚೂರು ಅರಿಶಿನನೂ ಸೇರಿಸೋಣ. ಇದಕ್ಕೆ ಅರಿಶಿನ ಹಾಕೋಣ. ಈಗ ಚೆನ್ನಾಗಿ ಬಾಡಿಸೋಣ. ಈಗ ಮತ್ತು ಇನ್ನೊಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕಿದ್ಮೇಲೆ ಅದೆಲ್ಲ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಬೇಕು. ನೀರೆಲ್ಲ ಹಿಂಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದ ನಂತರ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮಿಕ್ಸಿಲಿರೋದು ಜಾರಿಗಲ್ಲಿ ನೀರಿರೋದೆಲ್ಲ ಸೇರಿಸಿ ಅದಕ್ಕೆ ಹಾಕಿ ಅದನ್ನು ಸ್ವಲ್ಪ ಮತ್ತೆ ಕುದಿಸೋಣ. ಚೆನ್ನಾಗಿ ಫ್ರೈ ಆಗಬೇಕೆಲ್ಲ, ಮತ್ತು ಹಸಿ ವಾಸನೆ ಎಲ್ಲ ಹೋಗಬೇಕು ಅದು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ನಾವೀಗ. ಇದನ್ನು ಚೆನ್ನಾಗಿ ಕುದೀತಾ ಇದೆ, ಕೈ ಆಡಿಸೋಣ ಇವಾಗ ಚೆನ್ನಾಗಿ. ಚೆನ್ನಾಗಿ ಕೈ ಆಡಿಸಿದ ನಂತರ ನಾವು ಇದಕ್ಕೆ ಟೊಮೊಟೊ ಇಟ್ಕೊಂಡಿರ್ತೀವಲ್ಲ, ಆ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕಿದ ನಂತರ ಮತ್ತೆ ಇದು ಚೆನ್ನಾಗಿ ಮೆತ್ತಗಾಗೋವರೆಗೂ ಬಾಡಿಸೋಣ. ಚೆನ್ನಾಗಿ ಬಾಡಿಸಿ ಎಲ್ಲ ಚೆನ್ನಾಗಿ ಎಲ್ಲ ನೀರೆಲ್ಲ ಹಿಂಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ನಂತರ ನಾವು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ ಇದನ್ನು. ಚೆನ್ನಾಗಿ ಕುದೀಲಿ, ಎಲ್ಲ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕುದಿಯೋಕ್ಕೆ ಬಿಟ್ಟು ಆಮೇಲೆ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕಾಗತ್ತೆ. ಎಲ್ಲ ಬೇಯಬೇಕದು, ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು.
ಬೇಯ್ತಾ ಇದೆಯಲ್ಲ ಹಿಂಗೆ ಇನ್ನೂ ಚೆನ್ನಾಗಿ ಬೇಯಬೇಕೆಲ್ಲ. ಎಣ್ಣೆ ಬಿಟ್ಕೊಂಡು ಬರುತ್ತೆ ಹೊರಗಡೆ ಕ್ಲೀನಾಗಿ, ಅಲ್ಲಿವರೆಗೂ ಬೇಯಿಸೋಣ ನಾವು. ಎಲ್ಲ ನೋಡಿರಿ, ಎಣ್ಣೆ ಎಲ್ಲ ತೇಲ್ಕೊಂಡು ಬರ್ತಾಯಿದೆ, ತರಕಾರಿ ಎಲ್ಲ ಮಸಾಲೆ ಎಲ್ಲ. ಈಗ ನಾವು ಈ ಟೈಮಲ್ಲಿ ಇನ್ನೊಂದು ಸಲ ಕೈ ಆಡಿಸೋಣ. ಕೈ ಆಡಿಸ್ಬಿಟ್ಟು ನಾವು ಇದಕ್ಕೆ ನೀರು ಸೇರಿಸ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ನೀರು ಸೇರಿಸ್ಕೊಳ್ಳೋಣ. ಜಾರಲ್ಲಿ ಇರುತ್ತಲ್ಲ ಅದನ್ನು ನೀರು ಸೇರಿಸ್ಕೊಳ್ಳೋಣ. ಇನ್ನೂ ಸ್ವಲ್ಪ ಸೇರಿಸ್ಕೊಂಡು ಒಂದು ಲೋಟ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋಣ. ಈಗ ನಾವು ಈಗ ಒಂದು ಲೋಟ ಗ್ಲಾಸ್ ನೀರು, ಒಂದು ಗ್ಲಾಸ್ ನೀರು ಹಾಕೋಣ ಇದಕ್ಕೆ. ಈಗ ಒಂದು ಗ್ಲಾಸ್ ನೀರು ಸೇರಿಸೋಣ. ಚೆನ್ನಾಗಿ ಕುದೀತಿದೆ. ಈಗ ಒಂದು ಗ್ಲಾಸ್ ನೀರು ಸೇರಿಸಿ ಕುದ್ದ ನಂತರ ನಾವು ಸಣ್ಣಗೆ ಚೆನ್ನಾಗಿ ಒಂದು ಪ್ಲೇಟು ಮುಚ್ಚಿ ಮುಚ್ಚಿಬಿಡೋಣ. ಚೆನ್ನಾಗಿ ಬೇಯೋವರೆಗೂ. ಕುದೀತಾ ಇದೆಯಲ್ಲ ಚೆನ್ನಾಗಿ, ಇನ್ನೂ ಸ್ವಲ್ಪ ಕುದಿಬೇಕು. ಕುದ್ದ ನಂತರ ಒಂದು ತಟ್ಟೆ ಮುಚ್ಚಿಬಿಡೋಣ. ತಟ್ಟೆ ಮುಚ್ಚಿ ನಂತರ ಕುದ್ದಾಗಿದೆ. ಈಗ ಚೆನ್ನಾಗಿ ಈ ಥರ ಕುದೀತಾ ಇದೆ. ಈ ಸಮಯದಲ್ಲಿ ನಾವು ರವೆ ಸೇರಿಸೋಣ. ಎಲ್ಲ ಚೆನ್ನಾಗಿ ರವೆ ಸೇರಿಸಿ ಚೆನ್ನಾಗಿ ಕೈ ಆಡಿಸೋಣ. ಹಿಂಗೆ ಕೈ ಆಡಿಸಿದ ನಂತರ ನಾವು ಸಿಮ್ ಉರಿ ಮಾಡಿಬಿಟ್ಟು, ಸಣ್ಣ ಉರಿ ಮಾಡಿಬಿಟ್ಟು ತಟ್ಟೆ ಮುಚ್ಚೋಣ. ತಟ್ಟೆ ಮುಚ್ಚಾಗಿದೆ. ಈಗ ಸಿಮ್ ಆಗಿದೆ. ಈಗ ತೆಗೆದು ನೋಡೋಣ ರವಾ ಬಾತು ಮಸಾಲ ಬಾತ್ ಯಾವ ಥರ ಆಗಿದೆ ಅಂತ. ನೋಡಿ, ಈ ಥರ ಆಗಿದೆ, ಚೆನ್ನಾಗಾಗಿದೆ. ಇನ್ನೊಂದು ಸಲ ತಿರುಗಿಸೋಣ, ಕೆಳಗಡೆಯಿಂದೆಲ್ಲ ತಿರುಗಿಸೋಣ. ಈ ಥರ ತಿರುಗಿಸ್ಬಿಟ್ಟು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡೋಣ ನಾವು. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಮಾಮೂಲಿ ಉಪ್ಪಿಟ್ಟು ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಇದು ಒಂಥರ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ನಾವು ಸರ್ವಿಂಗ್ ಪ್ಲೇಟ್ಗೆ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಈ ಥರ ಬಿಸಿ ಬಿಸಿ ರವಾ ತರಕಾರಿ ಮಸಾಲ ಬಾತ್ ರೆಡಿಯಾಗಿದೆ.